ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೋನಳ್ಳಿ. ರಸ್ತೆ ಗುಂಡಿಗಳ ಹಾವಳಿ, ರಸ್ತೆ ಗುಂಡಿಗಳ ಸಮಸ್ಯೆ ಇನ್ನೂ ಕೂಡ ನಿಂತಿಲ್ಲ. ಬಿಜೆಪಿ ಇವತ್ತು ವಿನೂತನವಾಗಿ ರಸ್ತೆ ಗುಂಡಿಯ ಸಂಬಂಧಪಟ್ಟಂತೆ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ನಡೆಸಿತು. ರಾಜ್ಯದ ಆಡಳಿತವನ್ನು ನಡೆಸುವಂತಹ ಶಕ್ತಿ ಕೇಂದ್ರ, ಶಕ್ತಿ ಸೌಧ, ವಿಧಾನಸೌಧದ ಮುಂಭಾಗ ರಸ್ತೆ ಗುಂಡಿ ದೊಡ್ಡ ಮಟ್ಟದಲ್ಲಿ ರಸ್ತೆ ಗುಂಡಿ ಬಿದ್ದಿತ್ತು. ಆ ರಸ್ತೆ ಗುಂಡಿಯ ಮುಂದೆ ಬಿಜೆಪಿ ನಾಯಕರು, ಪ್ರತಿಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಮತ್ತು ಛಲವಾದಿ ನಾರಾಯಣ ಸ್ವಾಮಿಯವರ ನೇತೃತ್ವದಲ್ಲಿ ಬಿಜೆಪಿ ನಾಯಕರು ಮತ್ತು ಕಾರ್ಯಕರ್ತರು ರಸ್ತೆ ಗುಂಡಿಯ ಮುಂದೆ ಪ್ರತಿಭಟನೆಯನ್ನು ನಡೆಸಿದ್ರು. ಅದು ಎಷ್ಟರ ಮಟ್ಟಿಗೆ ಅಂದರೆ ವೀಕ್ಷಕರೇ, ವಿಧಾನಸೌಧ ವಿ ವಿ ಐ ಪಿಗಳು ಓಡಾಡುವಂಥ ಜಾಗ, ಅದರ ಆಪೋಸಿಟ್ಟು ಹೈಕೋರ್ಟ್ ಇರುವಂಥದ್ದು. ಇಲ್ಲಿ ಪ್ರತಿನಿತ್ಯ ವಿ ಐ ಪಿಗಳು ಓಡಾಡ್ತಾ ಇರ್ತಾರೆ, ಸಾವಿರಾರು ಗಾಡಿಗಳು ಓಡಾಡ್ತವೆ. ಇಂತಹ ರಸ್ತೆಯಲ್ಲಿ ಮೊಣಕಾಲುದ್ದ ಇರುವಂತಹ ರಸ್ತೆ ಗುಂಡಿ ಇರುವಂಥದ್ದು ಅದೆಷ್ಟರ ಮಟ್ಟಿಗೆ ಅಂತಂದ್ರೆ ಬ್ಯಾರಿಕೇಡ್ ಹಾಕಿರುವಂಥದ್ದು, ರಸ್ತೆ ಗುಂಡಿ ಮುಚ್ಚಿಲ್ಲ. ಈ ರಸ್ತೆ ಗುಂಡಿಗೆ ಇಳಿದ್ರೆ ಖಂಡಿತವಾಗ್ಲೂ ಕೂಡ ಬೈಕ್ಗಳು ಬಿದ್ದೋಗುತ್ತೆ. ಈ ಹಿನ್ನೆಲೆಯಲ್ಲಿ ಬ್ಯಾರಿಕೇಡ್ ಹಾಕಿ ಅದನ್ನ ರಕ್ಷಣೆ ಮಾಡಿರುವಂಥದ್ದು ರಸ್ತೆ ಗುಂಡಿಯನ್ನ. ಅಂದ್ರೆ ಅಷ್ಟರ ಮಟ್ಟಿಗೆ ರಸ್ತೆ ಗುಂಡಿ ಬಿದ್ದಿತ್ತು. ಬಿಜೆಪಿ ನಾಯಕರು ಇವತ್ತು ಪ್ರತಿಭಟನೆಯನ್ನ ಮಾಡಿದ್ರು. ಆ ಪ್ರತಿಭಟನೆಗಿಂತ ಮುಂಚೆ ವೀಕ್ಷಕರೇ, ಇದೇ ಜಾಗದಲ್ಲಿ ಕಳೆದ ಒಂದು ತಿಂಗಳ ಹಿಂದೆ the federal ಕರ್ನಾಟಕದಿಂದ ರಸ್ತೆ ಗುಂಡಿ ಇದೇ ಇದೇ ಜಾಗದಲ್ಲಿರುವಂಥದ್ದು, ಇಲ್ಲಿ ಇದೇ ಜಾಗದಿಂದ ಸ್ಥಳದಿಂದ ವರದಿಯನ್ನ ಮಾಡಲಾಗಿತ್ತು ರಸ್ತೆ ಗುಂಡಿ ಸಂಬಂಧಪಟ್ಟಂತೆ. ಆಗಲಿಂದ ಸೊ ಅಂದ್ರೆ ಸುಮಾರು ಒಂದು ತಿಂಗಳ ಹಿಂದೆ ಫೆಡರಲ್ ಕರ್ನಾಟಕ ವರದಿಯನ್ನ ಮಾಡಿತ್ತು, ಸಾರ್ವಜನಿಕರನ್ನ ಮಾತಾಡಿಸಲಾಗಿತ್ತು. ಅಂದಿಂದ ಇಂದಿವರೆಗೂ ಕೂಡ ರಸ್ತೆ ಗುಂಡಿ ಆ, ಸರಿ ಮಾಡಿಲ್ಲ. ನೋಡ್ತಾ ಇರ್ಬೋದು, ಇದು ಒಂದು ತಿಂಗಳ ಹಿಂದೆ ರಸ್ತೆ ಗುಂಡಿಯನ್ನ ಅಲ್ಲಿ ವಿಧಾನಸೌಧದಲ್ಲಿರುವಂಥ ರಸ್ತೆ ಗುಂಡಿ ಏನಿದೆಯಲ್ಲ, ಆಗ ಇನ್ನೂ ಕೂಡ ಚಿಕ್ಕದಾಗಿತ್ತು, ರಸ್ತೆ ಗುಂಡಿ ಬಿದ್ದಿತ್ತು, ಯಾರು ಕೂಡ ವಾಹನಗಳು ಓಡಾಡಕ್ ಆಗ್ತಾ ಇರ್ಲಿಲ್ಲ. ಅದನ್ನ ಕರೆಕ್ಟ್ ಒಂದು ತಿಂಗಳ ಹಿಂದೆ ನಾವು ವರದಿಯನ್ನ ಮಾಡಲಾಗಿತ್ತು. ಸ್ಥಳೀಯ ಅಂದ್ರೆ ಸ್ಥಳದಿಂದನೇ ಕೂಡ ಸ್ಪಾಟ್ ರಿಪೋರ್ಟ್ ಅನ್ನ ನಾವು ವರದಿಯನ್ನ ಮಾಡಲಾಗಿತ್ತು. ಅಲ್ಲಿ ನೀವು ನೋಡ್ತಾ ಇರ್ಬೋದು ವೀಕ್ಷಕರೇ, ಇದು ರಸ್ತೆ ಗುಂಡಿ ಇರುವಂತಹ ಜಾಗದಲ್ಲಿ ಈಗೇನು ಬಿಜೆಪಿ ಪ್ರತಿಭಟನೆ ಮಾಡ್ತಾರಲ್ಲ, ಅದೇ ಜಾಗದಲ್ಲಿ ಒಂದು ತಿಂಗಳ ಹಿಂದೆ ಆ ರಸ್ತೆ ಗುಂಡಿ ಇರುವಂತಹ ಸಂಬಂಧಪಟ್ಟಂತೆ ರಸ್ತೆ ಗುಂಡಿ ಇತ್ತು. ಅಲ್ಲಿ ನಾವು ಪ್ರತಿಭಟನೆ ಅಂದ್ರೆ ಪ್ರತಿಭಟನೆ ಈಗೇನ್ ಮಾಡಿದ್ರು ಬಿಜೆಪಿಯವರು, ಅದೇ ಜಾಗದಿಂದ ವಿಧಾನಸೌಧದ ಮುಂದೆ ಫೆಡರಲ್ ಕರ್ನಾಟಕದಿಂದ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಲಾಗಿತ್ತು. ಸಾರ್ವಜನಿಕರನ್ನು ಕೂಡ ಮಾತಾಡಿಸಲಾಗಿತ್ತು. ನೀವು ನೋಡ್ತಾ ಇರ್ಬೋದು, ಒಂದು ತಿಂಗಳ ಹಿಂದೆ ಫೆಡರಲ್ ಕರ್ನಾಟಕ ಇದರ ಒಂದು ರಿಪೋರ್ಟಿಂಗ್ ಅನ್ನ ಮಾಡಲಾಗಿತ್ತು. ಇವತ್ತು ಬಿಜೆಪಿ ಇದೇ ಜಾಗದಲ್ಲಿ ಒಂದು ತಿಂಗಳ ಬಳಿಕ ಬಿಜೆಪಿ ನಾಯಕರು ಇಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಅಂದ್ರೆ ಒಂದು ತಿಂಗಳಾದ್ರೂ ಕೂಡ ಈ ರಸ್ತೆ ಗುಂಡಿಯನ್ನ ಮುಚ್ಚಿಲ್ಲ. ಜೊತೆಗೆ ನೀವು ಒಂದು ಒಂದು ತಿಂಗಳಿಂದ ನಾವು ನೋಡ್ತಾ ಇದ್ರಲ್ಲ, ಆ ರಸ್ತೆ ಗುಂಡಿಯಲ್ಲಿ ಏನು ಯಾವ ರೀತಿ ಇತ್ತು ರಸ್ತೆ ಗುಂಡಿ, ಅದು ಈಗ ಮೊಣಕಾಲು ಉದ್ದ ರಸ್ತೆ ಗುಂಡಿ ಆಗಿರುವಂಥದ್ದು. ಬಿಜೆಪಿ ನಾಯಕರು ಪ್ರತಿಭಟನೆಯನ್ನ ಮಾಡಿ ವಿಧಾನಸೌಧದಿಂದ ಅವರ ಕಚೇರಿಯಿಂದ ನಾಯ ಬಿಜೆಪಿ ನಾಯಕರು ನಡ್ಕೊಂಡು ಬಂದರು. ನಡ್ಕೊಂಡು ಬಂದು ಅಲ್ಲಿ ರಸ್ತೆ ಗುಂಡಿ ಬಿದ್ದಿರುವಂಥ ಜಾಗದಲ್ಲಿ ಬ್ಯಾರಿಕೇಡ್ ಹಾಕಲಾಗಿತ್ತಲ್ಲ, ಆ ಅಲ್ಲಿ ಕುಳಿತುಕೊಂಡ್ರು. ಕುಳಿತುಕೊಂಡು ಪ್ರತಿಭಟನೆ ಮಾಡಿದ್ರು. ವಿನೂತನವಾಗಿ ಪ್ರತಿಭಟನೆಯನ್ನ ಮಾಡಿದ್ರು. ಯಾವ ರೀತಿ ಅಂದರೆ, ರಸ್ತೆ ಗುಂಡಿ ಸುಮಾರು ಮೊಣಕಾಲುದ್ದ ರಸ್ತೆ ಗುಂಡಿ ಇತ್ತು, ಅಲ್ಲಿ ನೀರೆಲ್ಲ ತುಂಬಿಕೊಂಡಿತ್ತು. ಅಂದರೆ ಹೊರಗಡೆ ಬರುವಂಥ ನೀರು ಅಥವಾ ಮಳೆ ಬಿದ್ದಂಥ ನೀರು ಎಲ್ಲವೂ ಕೂಡ ಬಂದು ಅಲ್ಲಿ ನೀರು ಶೇಖರಣೆ ಆಗಿತ್ತು. ಆ ಜಾಗದಲ್ಲಿ ಕುಳಿತುಕೊಂಡು ಅಶೋಕ್ ಮತ್ತು ಛಲವಾದಿ ನಾರಾಯಣ ಸ್ವಾಮಿ ಅವರು ಮತ್ತು ರವಿಕುಮಾರ್ ಅವರು ಪೇಪರ್ ಬೋಟನ್ನು ಬಿಟ್ಟರು. ಅಂದರೆ ಸರ್ಕಾರಕ್ಕೆ ಈ ರಸ್ತೆ ಗುಂಡಿಯಲ್ಲಿ ಪೇಪರ್ ಬೋಟನ್ನು ಬಿಟ್ಟು ಆಟ ಆಡ್ಬೋದು ಅಂತ ಹೇಳುವ ಮೂಲಕ ಸರ್ಕಾರಕ್ಕೆ ಮುಜುಗರ ಆಗುವಂಥ ರೀತಿಯಲ್ಲಿ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥ ರೀತಿಯಲ್ಲಿ ಕೂಡ ಪ್ರತಿಭಟನೆಯನ್ನು ಮಾಡಿದ್ರು. ಜೊತೆಗೆ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದ್ರು. ಪೇಪರ್ ಬೋಟನ್ನು ಬಿಟ್ಟು ನೀವು ನೋಡ್ತಾ ಇರ್ಬೋದು, ಪೇಪರ್ ಬೋಟನ್ನು ಬಿಟ್ಟು ನೋಡಿ, ಇದು ಸಿದ್ದರಾಮಯ್ಯ ಅವರ ಬೋಟು, ಇದು ಡಿ ಕೆ ಶಿವಕುಮಾರ್ ಅವರ ಬೋಟು ಅಂತ ಗೇಲಿ ಮಾಡುವ ಮೂಲಕ ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ಎಚ್ಚರಿಕೆಯ ಸಂದೇಶವನ್ನು ರವಾನೆ ಮಾಡಿದ್ರು ಮತ್ತು ಸರ್ಕಾರವನ್ನು ಮುಜುಗರಕ್ಕೆ ಸಿಲುಕಿಸುವಲ್ಲಿ ಕೂಡ ಪ್ರತಿಭಟನೆಯನ್ನು ಮಾಡಿದ್ರು. ಸರ್ಕಾರ ಗುಂಡಿ ಮುಚ್ಚಿಲ್ಲ ಅಂತ ವ್ಯಂಗ್ಯ ಭರಿತವಾಗಿ ಪ್ರತಿಭಟನೆ ಮಾಡೋ ಮೂಲಕ ಸರ್ಕಾರಕ್ಕೆ ಒಂದು ಏನು ಎಚ್ಚರಿಸುವಂಥ ಕೆಲಸವನ್ನ ಮಾಡಿದ್ರು. ಜೊತೆಗೆ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗಿದ್ರು. ಇಷ್ಟು ದಿನ ಆದರೂ ಸರ್ಕಾರ ರಸ್ತೆ ಗುಂಡಿಯನ್ನು ಮುಚ್ಚಿಲ್ಲ ಅಂತ ಸಾವನ್ನಪ್ಪೋದು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ ಅಂತ ಅಷ್ಟು ದೊಡ್ಡ ಮಟ್ಟಿಗೆ ಗುಂಡಿಯನ್ನು ಬಿದ್ ಬಿದ್ದಿರುವಂಥದ್ದು ದೊಡ್ಡ ಮಟ್ಟದ ಪೆಟ್ಟಾಗುತ್ತೆ. ಮತ್ತೆ ಯಾವುದು ಕೂಡ ನಿಮಗೆ ವೆಹಿಕಲ್ಗಳು, ವಾಹನಗಳು ಅಲ್ಲಿ ಓಡಾಡೋದಕ್ಕಾಗೋದಿಲ್ಲ, ಅಷ್ಟರ ಮಟ್ಟಿಗೆ ದೊಡ್ಡ ಗುಂಡಿ ಬಿದ್ದಿರುವಂಥದ್ದು. ಬಿ ಜೆ ಪಿ ನಾಯಕರು ಪ್ರತಿಭಟನೆಯನ್ನು ನಡೆಸಿ ಪೇಪರ್ ಬೋಟ್ಗಳನ್ನು ಬಿಟ್ಟು ಘೋಷಣೆಗಳನ್ನು ಕೂಗಿದ್ರು ಸರ್ಕಾರದ ವಿರುದ್ಧ. ಅದಾದ ಬಳಿಕ ಪ್ರತಿಭಟನೆ ನಡೆಸಿ ಸಾರ್ವಜನಿಕರು ಕೂಡ ಈ ಪ್ರತಿಭಟನೆ ನೋಡ್ತಾ ಇದ್ರು. ಸರ್ಕಾರದ ಮಟ್ಟಿಗೆ ದೊಡ್ಡ ಮಟ್ಟದ ಮುಜುಗರ ಕೂಡ ಉಂಟಾಗಿರುವಂಥದ್ದು. ವಿಧಾನಸೌಧ ಆಡಳಿತ ನಡೆಸುವಂತಹ ಶಕ್ತಿ ಸೌಧ ಪಕ್ಕದಲ್ಲೇ ಕೂಡ ಎದುರಲ್ಲೇ ರಸ್ತೆ ಗುಂಡಿ ಮುಚ್ಚಕ್ಕಾಗಲಿಲ್ಲ ಅಂದರೆ ಇನ್ಯಾವ ರಸ್ತೆ ಗುಂಡಿ ಮುಚ್ಚುತ್ತಾರೆ ಅನ್ನುವಂಥದ್ದು ಕೂಡ ಸಾರ್ವಜನಿಕರ ಅಭಿಪ್ರಾಯ ಕೂಡ ಆಗಿರುವಂಥದ್ದು. ಪೊಲೀಸರು ಕೂಡ ಪ್ರತಿಭಟನೆ ನಡೆಸುವಂಥ ಸಂದರ್ಭದಲ್ಲಿ ಪೊಲೀಸರು ಕೂಡ ಮುಂಜಾಗ್ರತಾ ಕ್ರಮವಾಗಿ ಬಂದ ಯಾಕೆ ಏಕೆ ಏಕೆ ಪ್ರತಿಭಟನೆ ನಡೆಸೋಕೆ ಬಂದಿದ್ರು ಬಿಜೆಪಿ ನಾಯಕರು. ಇನ್ನಾದರೂ ಕೂಡ ಕಾಂಗ್ರೆಸ್ ಸರ್ಕಾರ ಅಥವಾ ಅಧಿಕಾರಿಗಳು, ಸಚಿವರು ಈ ಸಂಬಂಧಪಟ್ಟಂತೆ ರಸ್ತೆ ಗುಂಡಿಯನ್ನ ಮುಚ್ಚುವುದಕ್ಕೆ ಮುಂದಾಗ್ತಾರಾ? ಕಾದ್ ನೋಡಬೇಕು ವೀಕ್ಷಕರೇ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.